ಬರಂತ ಘಟನೆ I think ಇದು ಕರ್ನಾಟಕದಲ್ಲಿ ಎಲ್ಲೂ ಆಗಿಲ್ಲ, ಫಸ್ಟ್ ಬೆಳಗಾವದಲ್ಲಿ ಅಂತ ನಾವು ಹೇಳ್ಬೋದು. ಮತ್ತು ಈ ಒಂದು ಘಟನೆಗೆ ನಾನು ಮಾಧ್ಯಮ ಸ್ನೇಹಿತರ ಮುಖಾಂತರ ಪೊಲೀಸ್ ಇಲಾಖೆಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಘಟನೆ ಯಾರು ಮಾಡಿದ್ದಾರೆ, ಈ ಘಟನೆಗೆ ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೆ, ಈ ಘಟನೆ ಒಬ್ಬ ಮನುಷ್ಯನಿಂದ ಸಾಧ್ಯವಿಲ್ಲ. ಇದಕ್ಕೆ ವೆಲ್ ಪ್ರೀ ಪ್ಲ್ಯಾಂಡ್ ಇದೆ. ಯಾಕಂದರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ತನಕ ಮಸೀದಿಯಲ್ಲಿ C C T V camera ಇದೆ. ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ನಂತರ ಮಸೀದಿಯಿಂದ ಕ್ಯಾಮ್ರಾ ರಿನೋವೇಷನ್ಗೆ ಕೊಟ್ಟಿದ್ದಾಗ ಅವರು ಬಂದು ಅದನ್ನು ತೊಗೊಂಡು ಹೋಗಿದ್ದಾರೆ ಅಂದ್ರೆ ಇದರ ಅರ್ಥ ಏನು, ಇದರ ಒಳಗಿನ ಮರ್ಮಾರ್ಥ ಏನಂತೂ ನೀವು ಮಾಧ್ಯಮ ಸ್ನೇಹಿತರು ನೀವೇ ಮನವರಿಕೆ ಮಾಡ್ಕೋಬೇಕು.
ಅಂದ್ರೆ ಪೂರ್ವ ಪ್ಲಾನ್ ಹಿಡಿದೆ.
ವೆಲ್ ಪ್ಲ್ಯಾನ್, ಇದರ ಹಿಂದೆ ಕಾಣದ ಶಕ್ತಿಗಳ ಕೈವಾಡ ಇದೆ. ಯಾರು ಅದಾರ ಅನ್ನೋದು ನಮ್ಮ ಪೊಲೀಸ್ ಇಲಾಖೆ. ಈ ಪೊಲೀಸ್ ಇಲಾಖೆ ಇದರಲ್ಲಿ ಯಾರೇ ಇದ್ರೂ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು.
ಭಯ.
ಈ ಭಾಗದ ಶಾಸಕರು ಯಾರಿದ್ದಾರೆ ತಕ್ಷಣ ಸ್ಥಳಕ್ಕೆ ಬರಬೇಕು. ಈ ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಕೂಡ ಸ್ಥಳಕ್ಕೆ ಬರಬೇಕು. ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡುವ ನಾವು ಇಲ್ಲಿಂದ ಜಾಗ ಬಿಟ್ಟು ಕದಲಲ್ಲ.
ಸಿ ಸಿ ಕ್ಯಾಮ್ರಾ ಇತ್ತಾ ಮುಂಚೆ?
ಮುಂಚೆ ಸಿ ಸಿ ಕ್ಯಾಮೆರಾ ಇತ್ತು. ಮಧ್ಯಾಹ್ನ ಎರಡರ ಮುಂದೆ ಸಿ ಸಿ ಕ್ಯಾಮೆರಾ ರಿನೋವೇಷನ್ಗೆ ರಿಪೇರಿ ಕೊಟ್ಟಾಗ ಈ ಘಟನೆ ಆಗಿದೆ.
ಹಾಂ ಹಾಂ.
ನಾ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಂದ್ರೆ, ಸ್ಥಳೀಯ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಮುಂಜಾನೆ ಆಗಿದ್ದ ಕೆಲಸ ಇನ್ನೂ ತನಕ ಯಾರು ಬಂದಿಲ್ಲ ಅಂದ್ರೆ ಅರ್ಥ ಏನು?
ಯಾರು ನಿಮ್ಮ ಮ್ಯಾಗ ಯಾರಿಗೆ ಅನುಮಾನ ಬೈತಿ? ಯಾರ ಮ್ಯಾಗ?
ಯಾರು ಅನುಮಾನ ಅಂತ ಯಾರಂತ ಹೇಳಿ ನಾವು ಗೆಸ್ ಮಾಡೋಕ್ಕಾಗಲ್ಲ. ಅದು ಪೊಲೀಸ್ ಇಲಾಖೆ ಕೆಲಸ. ಯಾಕಂದ್ರೆ ಪ್ರತಿಯೊಂದು ಏರಿಯಾದಲ್ಲಿ ಪೊಲೀಸ್ ಬೀಟ್ ಇದೆ, ಪೊಲೀಸ್ ಬೀಟ್ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯನ್ನು ಸರಿಯಾಗಿ ಅವ್ರು ಉಪಯೋಗ ಮಾಡಬೇಕು. ಉಪಯೋಗ ಮಾಡ್ಕೊಂಡು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಅಲ್ಲಿವರೆಗೂ ನಾವು ಜಾಗ ಬಿಟ್ಟು ಕಳಗಲ್ಲ. ಇಲ್ಲಿವರೆಗೆ ಸ್ಥಳೀಯ ಶಾಸಕರು ಬಂದಿಲ್ಲ, ಅದಲ್ಲದೆ ಇಲ್ಲಿವರೆಗೆ ನಮ್ಮದು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ. ಯಾಕಂದರೆ ನಾವು ಕಾಂಗ್ರೆ ಕಾಂಗ್ರೆಸ್ಗರಿಗೆ ಮುಸ್ಲಿಮ್ರಂದ್ರೆ ಬರೀ ವೋಟ್ ಬ್ಯಾಂಕಾ? ನಮಗೆ ತೊಂದರೆ ಆದಾಗ ಬರಲ್ವ ಅವರು? ಅವ್ರೇನು ತಿಳ್ಕೊಂಡಿದ್ದಾರೆ ಕಾಂಗ್ರೆಸ್ದವ್ರು ಅಂದರೆ ಮುಸ್ಲಿಮ್ರಂದ್ರೆ ವೋಟ್ ಬ್ಯಾಂಕ್, ಅವ್ರು ಎಲ್ಲೂ ಬರಂಗಿಲ್ಲ, ನಮ್ಗೆ ಓಟ್ ಹಾಕ್ತಾರಂತ. ನಾವು ಮುಂಜಾನೆಯಿಂದ ಯಾವಾಗ ಗೊತ್ತಾ, ಐದು ಗಂಟೆ ಗೊತ್ತಾಗಿದೆ. ಇಲ್ಲಿವ್ರಿಗೆ ಯಾರು ಬಂದು ನಮ್ಗೆ ಸಾಂತ್ವನ ಹೇಳುವಂಥ ಪ್ರಶ್ನೆ ಮಾಡಿಲ್ಲ. ನಮ್ಮ ಕುರಾನ್ ಅಂದ್ರೆ ಏನು, ನಮ್ಮ ಎದೆ, ನಮ್ಮ ಎದೆನ ತೆಗೆದವರು ಸುಟ್ಟಂಗಾಗಿದೆ ನಮಗೆ. ನಾವೀಗ ಮಾತಾಡ್ತಾ ಇದ್ದ ಅಂದ್ರೆ ನಮ್ಮಲ್ಲಿ ಒಳಗೆ ಎಷ್ಟು ರಕ್ತ ಕುಯ್ತಾ ಇದ್ದಾರೆ, ನಿಮಗೆ ಪ್ರತಿಯೊಬ್ಬರು ಇಲ್ಲಿ ರಕ್ತ ಕುಯ್ತಾ ಇದ್ದಾರೆ, ಏನು ಮಾಡ್ತಾರಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವಾಗಿ ಬೇಗನೆ ಅವ್ರು ಅರೆಸ್ಟ್ ಮಾಡಬೇಕು. ಅವ್ರು ಅರೆಸ್ಟ್ ಮಾಡಿ ಅವರಿಗೆ ಕಠಿಣವಾದ ಯಾವುದೋ ಒಂದು ಕಠಿಣ ಶಿಕ್ಷೆ ಕೊಡಬೇಕು, ಅವ್ರ ಮೇಲೆ ಹಾಕಬೇಕು. ಯಾವುದಂದ್ರೆ ಇದು ಕೋಮು ಪ್ರಚೋದನೆ ಶಿಕ್ಷೆ ಆಗುತ್ತೆ, ಭಯೋತ್ಪಾದಕಂತ ಸೆಕ್ಷನ್ಗಳು ಇವ್ರು ಹಾಕಬೇಕು.
ಹ್ಞೂ.
ಓಕೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ಯೂಸುಫ್ ಮಜಾರ್ ಅಂತ, ನಾವು ವಕೀಲರು, ನ್ಯಾಯವಾದಿಗಳು, Belagavi.
ಎಸ್.